ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಇಲ್ಲಿಯವರೆಗೂ ನಮ್ಮ ರಾಜ್ಯದಲ್ಲೂ ಪವರ್ ಶೇರಿಂಗ್ ವಿಚಾರದಲ್ಲಿ ಡಿ ಕೆ ಬ್ರದರ್ಸ್ ಆಟವನ್ನು ನೋಡಿದ್ದಾಯ್ತು. ಈಗ ಅದಕ್ಕೆಲ್ಲ ತಿರುಗೇಟನ್ನು ಕೊಡೋಕೆ Siddaramaiah ತಯಾರಿಯನ್ನು ಮಾಡಿಕೊಂಡು ತಮ್ಮ ಪರವಾಗಿ ಅಹಿಂದ ನಾಯಕರನ್ನ ಮತ್ತೆ ಅಖಾಡಕ್ಕೆ ಇಳಿಸಿದ್ದಾರೆ. ಕೇವಲ ಡಿ ಕೆ ಬ್ರದರ್ಸ್ ಜೊತೆಗೆ ಹೈಕಮಾಂಡ್ಗೂ ಶಾಕನ್ನ ಕೊಡ್ತಾ ಇದ್ದಾರೆ. ನಾಳೆ ಅಧಿಕಾರ ಹಂಚಿಕೆಯ ಬಗ್ಗೆ ದೆಹಲಿಯಲ್ಲಿ ರಾಹುಲ್ ನೇತೃತ್ವದಲ್ಲಿ ಸಭೆಯನ್ನ ನಡೆಸೋಕೆ ತೀರ್ಮಾನವನ್ನ congress ಮಾಡಿಕೊಂಡಿದ್ರೆ, ಅದಕ್ಕೂ ಮೊದಲು Siddaramaiah ಬಣದ ಆರು ಹಿರಿಯ ಮಂತ್ರಿಗಳು ದೆಹಲಿಗೆ ಹೋಗೋಕೆ ತಯಾರಿಯನ್ನ ಈಗಾಗಲೇ ಮಾಡಿಕೊಂಡಿದ್ದಾರೆ. ಇನ್ನೊಂದು ಕಡೆ ಯತೀಂದ್ರ ನಮ್ಮಪ್ಪನೇ ಐದು ವರ್ಷ ಸಿಎಂ ಅಂತ ಪದೇ ಪದೇ ಹೇಳ್ತಾ ಇರೋದಕ್ಕೆ ಹೈಕಮಾಂಡ್ ಯತೀಂದ್ರ ವಿರುದ್ಧ ಕೋಪವನ್ನು ಮಾಡಿಕೊಂಡಿದೆ. ಆದ್ರೆ ಇಲ್ಲಿ ಮೊನ್ನೆ ತಾನೇ satish jarkiholi ಮತ್ತು zameer ahmed khan D K Shivakumar ಪರವಾಗಿ ನಿಂತು ಮಾತಾಡ್ತಾ ಇದ್ದವರು ನಿನ್ನೆ Siddaramaiah ಪರ ನಿಂತು ಮಾತಾಡ್ತಾ ಇದ್ದಾರೆ. ಹಾಗಾದ್ರೆ ರಾಜ್ಯದಲ್ಲಿ ಶಿವನ ಆಟವನ್ನ ಇಲ್ಲಿಯವರೆಗೂ ನೋಡಿದ್ದ ಜನರಿಗೆ ಈಗ ಸಿದ್ದನ ಶಿವತಾಂಡವ ನೋಡೋ ಪರಿಸ್ಥಿತಿ ಬಂದಿದ್ಯಾ? cm siddaramaiah ಮತ್ತೆ ರಿವರ್ಸ್ ಆಪರೇಷನ್ ಮಾಡಿದ್ದು ಹೇಗೆ? ಸಿದ್ದು ಬಣದ ನಾಯಕರು ಅದ್ಯಾವ ರೀತಿ congress high command ಮತ್ತು ಡಿ ಕೆ ಬ್ರದರ್ಸ್ಗೆ ಸೆಡ್ಡನ್ನು ಹೊಡೆದು ಕೆಡ್ಡ ತೋಡೋಕೆ ನಿಂತಿದ್ದಾರೆ? ಅಷ್ಟೊಂದು ಸುಲಭವಲ್ಲ Siddaramaiah ಅವರನ್ನು ಇಳಿಸೋದು. ಸಿಎಂ ಕುರ್ಚಿ ಸದ್ಯಕ್ಕೆ ಖಾಲಿ ಇಲ್ಲ ಅಂತ ಅವರ ಬಣದ ನಾಯಕರು ಹೇಳ್ತಾ ಇರೋದ್ಯಾಕೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ನಮ್ಮ ರಾಜ್ಯದಲ್ಲಿ congress ಅಧಿಕಾರಕ್ಕೆ ಬಂದು ಮೂರು ಮಳೆಗಾಲ, ಮೂರು ಚಳಿಗಾಲ, ಎರಡು ಬೇಸಿಗೆ ಕಾಲ ಆಯಿತು. ಅವೆಲ್ಲವೂ ಬದಲಾಗಿ ಹೋಗ್ತಾ ಇವೆ. ಅದೇನೇ ಕಾಲಗಳು ಬದಲಾದರೂ congress ನ ಕುರ್ಚಿ ಕಿತ್ತಾಟ ಮಾತ್ರ ಬದಲಾಗ್ತಾನೇ ಇಲ್ಲ ಅಥವಾ ನಿಲ್ತಾನೂ ಇಲ್ಲ. ಕಳೆದ ಹದಿನೈದು ದಿನಗಳಿಂದ Siddaramaiah ಮತ್ತು congress ಹೈಕಮಾಂಡ್ಗೆ ಸೆಡ್ಡನ್ನು ಹೊಡೆದಿದ್ದ ಡಿ ಕೆ ಬ್ರದರ್ಸ್ ಒಂದು ಹಂತದಲ್ಲಿ ಗೆಲುವನ್ನು ಸಾಧಿಸಿದ್ದಾಯ್ತು. Siddaramaiah ಸಿಎಂ ಕುರ್ಚಿಯನ್ನ ಬಿಟ್ಟು ಕೊಡಲೇಬೇಕು, ಬೇರೆ ದಾರಿಯೇ ಇಲ್ಲ ಅನ್ನೋ ಹಾಗೆ ಮಾಡಿದ್ರು. ಅದಕ್ಕೆ ತಕ್ಕ ಹಾಗೆ ಸಿದ್ದು ಬಣದಲ್ಲಿ ಗುರುತಿಸಿಕೊಂಡಿದ್ದ satish jarkiholi ಬಂದು dk shivakumar ಅವರನ್ನ ರಹಸ್ಯ ಭೇಟಿ ಮಾಡಿ ಒಂದು ಮೀಟಿಂಗ್ ಅನ್ನ ಮಾಡಿಕೊಂಡು ಹೋಗಿದ್ರು. ಜೊತೆಗೆ D K she C M ಆಗೋದ್ರ ಬಗ್ಗೆ ಒಂದಷ್ಟು ಮಾತುಕತೆಗಳನ್ನ ನಡೆಸಿ ಡಿ ಕೆ ಪರವಾಗಿ ನಿಂತ್ರೆ ಜಾರಕಿಹೊಳಿಗೆ ಬೇಕಾದ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಮತ್ತು ಒಂದು ಡಿ ಸಿ ಎಂ ಹುದ್ದೆಯನ್ನ ಕೊಡೋದಾಗಿ ಹೇಳಿದ್ರು ಅನ್ನೋದು ಈಗ ಹೊರಗೆ ಬಂದಿದ್ದಾಯ್ತು. zameer ahmed khan, ಅಯ್ಯೋ ನಮ್ಮ dk shivakumar ನೂರ ಇಪ್ಪತ್ತೊಂಬತ್ತು ಶಾಸಕರ ಬೆಂಬಲ ಇದೆ, ಅವರೇ ಮುಖ್ಯಮಂತ್ರಿ ಅನ್ನೋದನ್ನ ಹೇಳಿದ್ರು. ಜಾರ್ಜ್ ಬಂದು ಡಿ ಕೆ ಮನೆಯಲ್ಲಿ ಮತ್ತೊಂದು ಬಾರಿ ಮಾತಾಡಿ ಹೋಗಿದ್ರು. ಬಹುತೇಕ Siddaramaiah ಬಣದ ನಾಯಕರು ಶಿವಕುಮಾರ್ ಪರ ನಿಲ್ಲೋಕೆ ತಯಾರಿಯನ್ನ ಮಾಡಿಕೊಂಡ ಹಾಗೆ ಕಾಣಿಸ್ತಾ ಇತ್ತು. ಜೊತೆಗೆ ಶಿವಕುಮಾರ್ ಬಣದ ಶಾಸಕರು ಮೂರು ತಂಡಗಳನ್ನ ಮಾಡಿಕೊಂಡು ದೆಹಲಿಗೆ ಹೋಗಿ ಬಂದ್ರು. ಕೊನೆಗೆ ಹೈಕಮಾಂಡ್ ಕೂಡ ಬಹುತೇಕ dk shivakumar ಅವರನ್ನೇ ಸಿಎಂ ಮಾಡೋಕೆ ಒಲವನ್ನು ತೋರಿಸಿತ್ತು.
ಇನ್ನೇನಿದ್ರು ಹೈಕಮಾಂಡ್ ಒಂದು ಸಭೆಯನ್ನ ಮಾಡೋಕೆ ನಾಳೆ ದಿನಾಂಕವನ್ನು ನಿಗದಿ ಮಾಡಿತ್ತು. Siddaramaiah ಬಾಕಿ ಇರೋ ಕಡತಗಳನ್ನ ಕ್ಲಿಯರ್ ಮಾಡೋಕೆ ನಿಂತಿದ್ರು. ಈಗ ಇದ್ದಕ್ಕಿದ್ದ ಹಾಗೆ Siddaramaiah ನಿನ್ನೆ ಶಾಸಕರ ಸಭೆಯನ್ನ ಕರೆದು ಸಿಎಂ ಬದಲಾವಣೆಯ ಬಗ್ಗೆ ಚರ್ಚೆಗಳನ್ನ ನಡೆಸಿದ್ದಾರೆ. ಅಲ್ಲಿ Siddaramaiah ಬಣದ ಶಾಸಕರೆಲ್ಲ ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ. ಅದೇನಂದ್ರೆ, ಯಾವುದೇ ಕಾರಣಕ್ಕೂ D K Shivakumar C M ಆಗಬಾರ್ದು ಅಂತ. dk shivakumar ಮಾಡಿರೋ ಪಕ್ಷ ವಿರೋಧಿ ಕೆಲಸಗಳ ಪಟ್ಟಿಯನ್ನ ಸಿದ್ಧಪಡಿಸಿ ಹೈಕಮಾಂಡ್ ಮುಂದೆ ಇಡೋಕೆ ಮುಂದಾಗಿದ್ದಾರೆ. ಅದರಲ್ಲಿ dk shivakumar Congress ಪಕ್ಷದ ಸಿದ್ಧಾಂತಕ್ಕೆ ವಿರುದ್ಧವಾಗಿ ಹಿಂದುತ್ವ ಪಾಲನೆ ಮಾಡ್ತಾ ಇರೋದು, ಆರ್ ಎಸ್ ಎಸ್ ಗೀತೆಯನ್ನ ಹಾಡಿದ್ದು, ಮಹಾಕುಂಭಮೇಳವನ್ನ congress ಮತ್ತು ಇಂಡಿ ಕೂಟದ ನಾಯಕರು ವಿರೋಧ ಮಾಡ್ತಾ ಅದನ್ನ ರಾಜಕೀಯ ಲಾಭಕ್ಕೆ ಬಳಕೆ ಮಾಡಿಕೊಳ್ತಾ ಇದ್ದಾಗ ಡಿ ಕೆ ಅಲ್ಲಿಗೆ ಹೋಗಿ ಅಲ್ಲಿ ಯೋಗಿ ಆದಿತ್ಯನಾಥ್ ಅವರನ್ನ ಹಾಡಿ ಹೊಗಳಿ ಕುಂಭಮೇಳವನ್ನ ಇದೊಂದು ಅದ್ಭುತ ಅನ್ನೋ ಹಾಗೆ ಬಣ್ಣಿಸಿದ್ದು. ಮೂರು ದಿನಗಳ ಹಿಂದೆ ಕೆಪಿಸಿಸಿ ಅಧ್ಯಕ್ಷರಾಗಿರೋ dk shivakumar ಜೈಲಿನಲ್ಲಿರೋ ಶಾಸಕ ವಿನಯ್ ಕುಲಕರ್ಣಿ ಮತ್ತು ವೀರೇಂದ್ರ ಪಪ್ಪಿಯನ್ನ ಭೇಟಿ ಮಾಡಿ ಸಹಿಯನ್ನ ಸಂಗ್ರಹ ಮಾಡಿರೋದು ಎಲ್ಲವನ್ನು ಪಟ್ಟಿ ಮಾಡಿ ಹೈಕಮಾಂಡ್ ಮುಂದೆ ಇಡೋಕೆ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಇನ್ನು ಆ ಸಭೆ ಮುಕ್ತಾಯ ಆದ ನಂತರ ಅಲ್ಲೇ ಇದ್ದ ಕೆ ಎನ್ ರಾಜಣ್ಣ, ಅಯ್ಯೋ ಸಿ ಎಂ ಕುರ್ಚಿ ಖಾಲಿ ಇಲ್ಲ, ಯಾರು ಆರು ಜನರ ಒಪ್ಪಂದವನ್ನ ಹೇಗೆ ನಾವೆಲ್ಲ ಒಪ್ಪಿಕೊಳ್ಳೋಕೆ ಆಗತ್ತೆ, ವೋಟಿಂಗ್ ನಡೆಸಲಿ ಬಿಡಿ, ನಮಗೆ Siddaramaiah ಅವರೇ ಮುಖ್ಯಮಂತ್ರಿಯಾಗಿ ಇರಬೇಕು ಅಂತಿದ್ರೆ ಮೊನ್ನೆ ತಾನೇ ಅಜ್ಞಾತ ಸ್ಥಳದಲ್ಲಿ ಡಿ ಕೆ ಶಿಯನ್ನ ಭೇಟಿ ಮಾಡಿ ಮಾತುಕತೆಗಳನ್ನು ನಡೆಸಿದ್ದ satish jarkiholi ಇದ್ದಕ್ಕಿದ್ದ ಹಾಗೆ Siddaramaiah ಪರವಾಗಿ ನಾವೆಲ್ಲರೂ ಇದ್ದೀವಿ, Siddaramaiah ಅವರೇ ಸಿ ಎಂ ಆಗಿ ಮುಂದುವರಿತಾರೆ ಅಂತ ಮಾತಾಡೋಕೆ ಶುರು ಮಾಡಿಕೊಂಡಿದ್ದಾರೆ. ಆದರೂ ಮೊನ್ನೆ ಡಿ ಕೆ ಪರವಾಗಿ ನಿಲ್ಲೋಕೆ ಮಾತಾಡಿ ಬಂದಿದ್ದ ಜಾರಕಿಹೊಳಿ ಇದ್ದಕ್ಕಿದ್ದ ಹಾಗೆ ರಿವರ್ಸ್ ಗೇರಲ್ಲಿ ಸಿದ್ದು ಪರವಾಗಿ ಮಾತಾಡ್ತಾ ಇದ್ದಾರೆ. ಏನೋ ಅದೇ ಬಣದಲ್ಲಿದ್ದವರು ಮಾತಾಡ್ತಾರೆ ಬಿಡಿ ಅಂದುಕೊಳ್ಳೋಣ ಅಂದ್ರೆ ಆಗ ಮತ್ತೆ ನಮ್ಮ ಕಣ್ಣಿಗೆ ಕಾಣಿಸಿದ್ದೇ ಚಾಮರಾಜಪೇಟೆಯ ಶಾಸಕ zameer ahmed khan ಅವರನ್ನ ಮಾಧ್ಯಮದವರು ಮಾತಾಡಿಸಿ, ಏನ್ ಸರ್ ಸಿ ಎಂ ಬದಲಾವಣೆ ಬಗ್ಗೆ ಏನ್ ಹೇಳ್ತೀರಾ, ಶಾಸಕರ ಸಭೆಯಲ್ಲಿ ಏನು ಮಾಡಿದ್ರಿ ಅಂದ್ರೆ, ಅಯ್ಯೋ ನಾನು ಅವತ್ತಿಂದ ಹೇಳ್ತಾನೆ ಇದ್ದೀನಿ, ನೀವ್ಯಾರು ನನ್ನ ಮಾತನ್ನ ಕೇಳ್ತಾ ಇಲ್ಲ, ಈಗ ಸಿ ಎಂ ಕುರ್ಚಿ ಖಾಲಿ ಇಲ್ಲ, ಎರಡ್ ಸಾವಿರದ ಇಪ್ಪತ್ತೆಂಟರವರೆಗೆ ನಮ್ಮದೇ Siddaramaiah ಒಬ್ಬರೇ ಮುಖ್ಯಮಂತ್ರಿ ಅನ್ನೋದ. ಅಯ್ಯೋ ಕರ್ಮವೇ, ಮೊನ್ನೆ ತಾನೇ ನೂರ ಇಪ್ಪತ್ತೊಂಬತ್ತು ಶಾಸಕರ ಬೆಂಬಲ ಡಿ ಕೆ ಶಿವಕುಮಾರ್ಗೆ ಇದೆ ಅಂದವರು ಇದ್ದಕ್ಕಿದ್ದ ಹಾಗೆ ನಿನ್ನೆ Siddaramaiah ಎರಡು ಸಾವಿರದ ಇಪ್ಪತ್ತೆಂಟರವರೆಗೆ ಮುಖ್ಯಮಂತ್ರಿ ಆಗಿರ್ತಾರೆ ಅಂದ್ರೆ ಈ zameer ahmed khan ಅದೆಂತಹ ಎರಡು ತಲೆ ಹಾವು ನೋಡಿ ನೋಡಿ ಅಂತ ಜನರು ಮಾತಾಡೋಕೆ ಶುರು ಮಾಡಿಕೊಂಡಿದ್ದಾರೆ. ಯಾಕಂದ್ರೆ ಅಲ್ಲಿ ಡಿ ಕೆ ಶಿವಕುಮಾರ್ಗೆ ನೂರ ಇಪ್ಪತ್ತೊಂಬತ್ತು ಶಾಸಕರ ಬೆಂಬಲ ಇದ್ದಾಗ ಇನ್ನು ಉಳಿಯೋದೇ ಏಳು ಶಾಸಕರು. ಆ ಏಳು ಶಾಸಕರನ್ನ ಇಟ್ಕೊಂಡು Siddaramaiah ಅದ್ಹೇಗ್ರೆ ಎರಡ್ ಸಾವಿರದ ಇಪ್ಪತ್ತೆಂಟರವರೆಗೆ ಸಿ ಎಂ ಆಗಿ ಉಳಿದುಕೊಳ್ತಾರೆ ಅನ್ನೋ ಲಾಜಿಕ್ ಇನ್ನೂ ಅರ್ಥನೇ ಆಗ್ತಾ ಇಲ್ಲ. ಹಾಗಂತ ಪಾಪ ಜಮೀರ್ ಅವರ ತಪ್ಪು ಅಂತ ಹೇಳೋಕ್ಕಾಗಲ್ಲ.
ಎರಡು ಕಡೆ ಒಂದೊಂದು ಸೀಟ್ ಮೇಲೆ ಒಂದು ಕಡೆ ಟವಲ್, ಇನ್ನೊಂದು ಕಡೆ ಜುಬ್ಬ ಪೈಜಾಮ ಹಾಕೊಂಡಿದ್ದಾರೆ. ಯಾವ ಕಡೆ ಆದರೂ ಪರವಾಗಿಲ್ಲ, ಒಂದು ಮಂತ್ರಿ ಪದವಿ ಸಿಕ್ಕರೆ ಸಾಕು ಅಂತ ಯೋಚನೆಯನ್ನ ಮಾಡಿಕೊಂಡಿದ್ದಾರೆ. ಆದರೂ ಇಲ್ಲಿ ಒಂದು ಅನುಮಾನ ಬರ್ತಾ ಇರೋದು ಅಂದ್ರೆ, ಮೊನ್ನೆ ತಾನೇ dk shivakumar ಬಳಿಗೆ ಹೋಗಿ ಅಲ್ಲಿ ಮಾತಾಡಿದ್ದ satish jarkiholi ಮತ್ತು zameer ahmed khan ನಿಜವಾಗ್ಲೂ dk shivakumar ಅವರನ್ನ ಸಿ ಎಂ ಮಾಡೋಕೆ ಜೊತೆಗೆ ನಿಲ್ಲೋಕೆ ಹೋಗಿದ್ರು, ಇಲ್ಲ ಅಂದ್ರೆ dk shivakumar ಅದ್ಯಾವ ರೀತಿಯಾಗಿ ರಣತಂತ್ರ ರೂಪಿಸ್ತಾ ಇದ್ದಾರೆ ಅನ್ನೋದನ್ನ ತಿಳ್ಕೊಳ್ಳೋಕೆ Siddaramaiah ಅವರೇ ಕಳಿಸಿದ್ರು ಅನ್ನೋ ಅನುಮಾನಗಳನ್ನ ಹುಟ್ಟು ಹಾಕ್ತಾ ಇದೆ. ಇನ್ನು ಅದೇ ಮೀಟಿಂಗಲ್ಲಿ Siddaramaiah ಅವರಿಗೆ ಅಲ್ಲಿರೋ ಶಾಸಕರೆಲ್ಲ ನೀವು ಯಾವುದೇ ಕಾರಣಕ್ಕೂ ಸಿ ಎಂ ಕುರ್ಚಿಯನ್ನ ಬಿಟ್ಟು ಕೆಳಗೆ ಇಳಿಯಲೇಬಾರದು ಅನ್ನೋದನ್ನ ಸಿದ್ದುಗೆ ಹೇಳಿದ್ದಾರೆ. ಅದರ ಜೊತೆಗೆ ಒಂದಷ್ಟು ವಿಚಾರಗಳನ್ನ ಹೈಕಮಾಂಡ್ ಮುಂದೆ ಇಡೋಕೆ ಹೇಳಿದ್ದಾರೆ. ಈಗಾಗಲೇ ಅದೆಲ್ಲವನ್ನ mallikarjun kharge ಅವರಿಗೆ Siddaramaiah ತಿಳಿಸಿದ್ದಾರೆ ಅನ್ನೋದನ್ನ ಅವರೇ ಹೇಳ್ಕೊಂಡಿದ್ದಾರೆ. ಆದ್ರೂ ಪಾಪರ್ರಿ, ಈ ಮಲ್ಲಿಕಾರ್ಜುನ್ ಖರ್ಗೆಯ ಜೊತೆ ಮಾತಾಡಲ್ಲ, ರಾಹುಲ್ ಗಾಂಧಿಯ ಮುಂದೆ ಮಾತ್ರ ಎಲ್ಲವನ್ನ ಮಾತಾಡ್ತೀನಿ ಅಂತ ಎರಡು ದಿನಗಳ ಹಿಂದೆ ಬೆಂಗಳೂರಿನ ಖರ್ಗೆ ಮನೆಯಲ್ಲಿ ಹೇಳಿದ್ದ Siddaramaiah ಕೆಲವು ವಿಚಾರಗಳನ್ನ ಮಾತ್ರ ಅದ್ಯಾಕೆ ಖರ್ಗೆಯ ಮೂಲಕ ಹೈಕಮಾಂಡ್ಗೆ ರವಾನೆ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಸಿಎಂ ಕುರ್ಚಿಯ ಬಗ್ಗೆ ಖರ್ಗೆ ಬಳಿ ಮಾತಾಡಲ್ಲ ಅಂತಾರೆ, ಅದೇ ರಾಹುಲ್ ಗಾಂಧಿಗೆ ಕೊಡಬೇಕಾದ ಮಾಹಿತಿಗಳನ್ನ ಖರ್ಗೆಗೆ ಹೇಳಿದ್ದೀನಿ ಅಂತಾರೆ. ಪಾಪ Mallikarjuna Kharge A I C C ಅಧ್ಯಕ್ಷರೋ ಇಲ್ಲ ಅಂದ್ರೆ ಪೋಸ್ಟ್ ಮ್ಯಾನ್ ಆಗಿದ್ದಾರೋ ಈ congress ಪಕ್ಷದಲ್ಲಿ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಇರ್ಲಿ ಬಿಡಿ, ಯಾವುದೋ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಇನ್ನು ಇವತ್ತು ಸೋನಿಯಾ ಗಾಂಧಿ ವಿದೇಶದಿಂದ ದೆಹಲಿಗೆ ಬರ್ತಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಅವರು ಸದ್ಯಕ್ಕೆ ದೆಹಲಿಯಲ್ಲಿ ಇರಲಿಲ್ಲ, ಅವರ ಆರೋಗ್ಯ ಸರಿ ಇಲ್ಲದ ಕಾರಣ ವಿದೇಶದಲ್ಲಿದ್ರು ಅನ್ನೋದು. ಅಲ್ಲಿ ಸೋನಿಯಾ ಗಾಂಧಿ ಬಂದು ಸಭೆಯನ್ನ ಮಾಡೋಕೆ ಕಾರಣ ಅಂದ್ರೆ ಈಗಾಗಲೇ ರಾಹುಲ್ ಗಾಂಧಿಗೆ ಡಿ ಕೆ ಬ್ರದರ್ಸ್ ಸೆಡ್ಡನ್ನ ಹೊಡೆದಿದ್ದಾರೆ. ಖರ್ಗೆಯ ಮಾತನ್ನ ಕೇಳೋಕೆ Siddaramaiah ರೆಡಿ ಇಲ್ಲ. ಇನ್ನೊಂದು ಕಡೆ Siddaramaiah ಪುತ್ರ ಯತೀಂದ್ರ, ನಮ್ಮಪ್ಪ Siddaramaiah ಅವರೇ ಎರಡು ಸಾವಿರದ ಇಪ್ಪತ್ತೆಂಟರವರೆಗೂ ಸಿ ಎಂ, ಅದನ್ನು ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಹೈಕಮಾಂಡ್ ಇನ್ನು ತೀರ್ಮಾನ ಮಾಡೋದಕ್ಕೆ ಮೊದಲು ಇವರೇ ತೀರ್ಪನ್ನ ಕೊಡ್ತಾ ಇದ್ದಾರೆ. ಅದಕ್ಕೆ ಈಗಾಗಲೇ rahul gandhi ಗರಂ ಆಗಿದ್ದಾರೆ. ಈ ಸಿದ್ದು ಪುತ್ರ ಅಪ್ಪನ ಹೆಸರಲ್ಲಿ ಪಕ್ಷದ ಒಳಗೆ ಮಾಡಬಾರದನ್ನ ಮಾಡ್ತಾ ಇದ್ದಾರೆ ಅಂತ. ಅದೇನು ಮಾಡಬಾರದು ಮಾಡಿದ್ದಾರೋ ಅದು ನನಗೆ ಗೊತ್ತಿಲ್ಲ. ಅಲ್ಲಿಗೆ ಸಿದ್ದು ಪುತ್ರನ ಬಗ್ಗೆ ನಮ್ಮ ರಾಜ್ಯದ ಜನರು ತಲೆಯನ್ನ ಕೆಡಿಸಿಕೊಳ್ಳಲ್ಲ. ಈ ಸಿದ್ದು ಪುತ್ರ ಯತೀಂದ್ರ ರಾಹುಲ್ ಗಾಂಧಿಯ ಬಗ್ಗೆ ತಲೆಯನ್ನ ಕೆಡಿಸಿಕೊಳ್ತಾ ಇಲ್ಲ. ಇನ್ನು ನಮ್ಮ ರಾಜ್ಯದಲ್ಲಿರೋ ಶಾಸಕರು ರಾಹುಲ್ ಮತ್ತು ಖರ್ಗೆಯ ಮಾತನ್ನ ಕೇಳೋದೇ ಇಲ್ಲ. ಯಾಕಂದ್ರೆ ದೇಶವನ್ನ ಸೋತಿರೋ ನಾಯಕರು ರಾಜ್ಯವನ್ನ ಗೆದ್ದಿರೋರಿಗೆ ಏನು ಹೇಳ್ತಾರೆ ಅನ್ನೋದು ನಮ್ಮ ರಾಜ್ಯದ congress ಶಾಸಕರ ಯೋಚನೆ. ಅದು ಕೂಡ ನಿಜ ಅಲ್ವೇ? ಹಿಂಗಿದ್ದಾಗ ಸೋನಿಯಾ ಗಾಂಧಿ ಆ ಕಡೆ ಕೇಳಿದೋ ಎಲ್ಲದಕ್ಕೂ ಪೂರ್ಣ ವಿರಾಮವನ್ನ ಇಡೋಕೆ ನೋಡ್ತಾ ಇದ್ದಾರೆ. ಇಲ್ಲಿ ಸೋನಿಯಾ ಗಾಂಧಿಯ ಮಾತನ್ನ Siddaramaiah ಆಗ್ಲಿ dk shivakumar ಆಗ್ಲಿ ಒಪ್ಪದೆ ಇರೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ Siddaramaiah ಜೆ ಡಿ ಎಸ್ ಬಿಟ್ಟು ಬಂದಾಗ congress ಪಕ್ಷಕ್ಕೆ ಸೇರಿಸಿಕೊಂಡಿದ್ದು ಇದೇ ಸೋನಿಯಾ ಗಾಂಧಿ. ಅದಾದ ನಂತರ Siddaramaiah ಅವರಿಗೆ ಅಂದುಕೊಂಡಿದ್ದಕ್ಕಿಂತ ಹೆಚ್ಚಿನದ್ದು congress ಪಕ್ಷದಲ್ಲಿ ಸಿಕ್ಕಿದೆ. ಅದರಲ್ಲೂ ಏಳೂವರೆ ವರ್ಷ ಸಿಎಂ ಪದವಿ, ಸಮನ್ವಯ ಸಮಿತಿಯ ಅಧ್ಯಕ್ಷ ಸ್ಥಾನ, ವಿಪಕ್ಷ ನಾಯಕನ ಸ್ಥಾನ, ಹೀಗೆ ಮೂಲ ಕಾಂಗ್ರೆಸ್ಸಿಗರನ್ನ ಬದಿಗಿಟ್ಟು ಎಲ್ಲವನ್ನ ಕೊಟ್ಟಿರೋದೇ ಸೋನಿಯಾ ಗಾಂಧಿ. ಹಿಂಗಿದ್ದಾಗ ಅವರ ಮಾತನ್ನ ಸಿದ್ದು ಕೇಳ್ತಾರೆ ಅನ್ನೋ ನಂಬಿಕೆ. ಇನ್ನೊಂದು ಕಡೆ dk shivakumar Sonia ಮಾತನ್ನ ಚಾಚು ತಪ್ಪದೆ ಪಾಲನೆಯನ್ನ ಮಾಡಿಕೊಂಡು ಬಂದಿದ್ದಾರೆ. ಹಾಗಾಗಿ ಸೋನಿಯಾ ಗಾಂಧಿ ಹೇಳಿದ್ದನ್ನು ಒಪ್ಪಿಕೊಳ್ತಾರೆ ಬಿಡಿ. ಇದೆಲ್ಲದರ ಮಧ್ಯೆ ಸೋನಿಯಾ ಗಾಂಧಿ ಇವತ್ತು ದೆಹಲಿಗೆ ಬಂದರು, ನಾಳೆ ದೆಹಲಿಯಲ್ಲಿ ಸಭೆ ನಡೆಯೋದು ರಾಹುಲ್ ಗಾಂಧಿಯ ನೇತೃತ್ವದಲ್ಲಿ ಅನ್ನೋದನ್ನ ಹೇಳಲಾಗ್ತಾ ಇದೆ. ಹಾಗಾದ್ರೆ ನಾಳೆ ಅಂತಿಮ ನಿರ್ಧಾರ ಮಾಡೋಕೆ ಸೋನಿಯಾ ಗಾಂಧಿ ಇರ್ತಾರಾ ಇರಲ್ವಾ ಅನ್ನೋದು ಮಾತ್ರ ಸರಿಯಾಗಿ ಗೊತ್ತಾಗ್ತಾ ಇಲ್ಲ. ಆದ್ರೆ Siddaramaiah ಬಣದ ಹಿರಿಯ ನಾಯಕರು ಇವತ್ತು ದೆಹಲಿಗೆ ಹಾರೋಕೆ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ದೆಹಲಿ ಸಭೆಗಿಂತ ಮೊದಲು ದೆಹಲಿಗೆ ಹೋಗಿ ಒಂದಷ್ಟು ಒತ್ತಡವನ್ನ ಹೈಕಮಾಂಡ್ ಮೇಲೆ ಹಾಕೋದು ಇವರ ಪ್ಲಾನ್. ಆಗ ದೆಹಲಿಯಲ್ಲಿ ಅದೇನೇ ಸಭೆ ನಡೆದ್ರು Siddaramaiah ಅವರನ್ನ ಸಿಎಂ ಕುರ್ಚಿಯಿಂದ ಇಳಿಸೋದು ಅಷ್ಟೊಂದು ಸುಲಭದ ಮಾತಲ್ಲ. ಯಾಕಂದ್ರೆ Siddaramaiah ಯಾವತ್ತು ಕುರ್ಚಿಯನ್ನ ಬಿಟ್ಟು ಇಳಿಯೋ ಯೋಚನೆಯನ್ನ ಮಾಡಲ್ಲ. ಅದನ್ನು ಉಳಿಸಿಕೊಳ್ಳೋಕೆ ಏನೆಲ್ಲ ಬೇಕೋ ಅದನ್ನ ಸೈಲೆಂಟ್ ಆಗಿ ಮಾಡ್ತಾನೆ ಇರ್ತಾರೆ. ಜೊತೆಗೆ ಇಲ್ಲಿಯವರೆಗೂ ಡಿ ಕೆ ಶಿವಕುಮಾರ್ಗೆ ಅರವತ್ತು ಶಾಸಕರ ಬೆಂಬಲ ಇದೆ ಅನ್ನೋದನ್ನ ಹೇಳಿಕೊಂಡ್ರು ಕೂಡ ಅದನ್ನ ಬಹಿರಂಗವಾಗಿ ನೋಡೋಕೆ, ಸಾಬೀತು ಮಾಡೋಕೆ ಆಗ್ತಾ ಇಲ್ಲ. ಇಲ್ಲಿ Siddaramaiah ಒಬ್ಬರೇ ಪಕ್ಷವನ್ನು ಅಧಿಕಾರಕ್ಕೆ ತರೋಕೆ ಕಷ್ಟವನ್ನ ಪಟ್ಟಿಲ್ಲ ಅನ್ನೋದು ನಿಜ. ಅಲ್ಲಿ dk shivakumar ಕೂಡ ಕಷ್ಟವನ್ನ ಪಟ್ಟಿದ್ದಾರೆ, ಒಂದಷ್ಟು ಅವರದ್ದೇ ದುಡ್ಡನ್ನ ಸುರಿದಿದ್ದಾರೆ. ಆದ್ರೆ ಸದ್ಯಕ್ಕೆ Siddaramaiah ಪರವಾಗಿ ನಿಂತಿರೋ ಬಹಳಷ್ಟು ಶಾಸಕರಿಗೆ ಈಗಾಗಲೇ ವಯಸ್ಸಾಗಿ ಹೋಗಿದೆ. ಈಗ Siddaramaiah ಏನಾದ್ರೂ ಡಿ ಕೆ ಶಿವಕುಮಾರ್ಗೆ ಸಿಎಂ ಕುರ್ಚಿಯನ್ನ ಬಿಟ್ಟು ಕೊಟ್ರೆ ಹಿರಿಯ ನಾಯಕರ ರಾಜಕೀಯ ಜೀವನ ಮುಕ್ತಾಯ ಆಗಿ ಹೋಗುತ್ತೆ ಅನ್ನೋ ಭಯ ಅಲ್ಲಿ ಕಾಡ್ತಾ ಇದೆ. ಇನ್ನೊಂದು ಕಡೆ Siddaramaiahಗೂ ಸಿಎಂ ಕುರ್ಚಿಯನ್ನ ಬಿಡೋದಕ್ಕೆ ಇಷ್ಟ ಇಲ್ಲ. ಹಿಂಗಿದ್ದಾಗ ದೆಹಲಿಯಲ್ಲಿ ಒಂದೇ ಸಲ ನಾನು ಸಿಎಂ ಕುರ್ಚಿಯನ್ನ ಬಿಡಲ್ಲ ಅಂದ್ರೆ ಅಲ್ಲಿ ಇಕ್ಕಟ್ಟಿಗೆ ಸಿಕ್ಕಿಕೊಳ್ಳೋದೇ congress high command. ಆಗ dk shivakumar ಯಾವ ನಿರ್ಧಾರವನ್ನ ಮಾಡಬೇಕು ಅನ್ನೋದನ್ನ ತೀರ್ಮಾನ ಮಾಡೋಕೆ ರಾತ್ರಿಯೇ ಮುಂಬೈಗೆ ಹಾರಿದ್ದಾರೆ. ಈಗ ಒಕ್ಕಲಿಗರ ಸಂಘ ಕೂಡ ಅಖಾಡಕ್ಕೆ ಇಳಿದಿದೆ. ನಿರ್ಮಲಾನಂದ ಶ್ರೀಗಳು ಡಿ ಕೆ ಪರವಾಗಿ ಒಕ್ಕಲಿಗ ನಾಯಕ ಡಿ ಕೆಗೆ ಸಿಎಂ ಕುರ್ಚಿಯನ್ನ ಬಿಟ್ಟು ಕೊಡಬೇಕು ಅಂತಿದ್ರೆ, ಇನ್ನು ಕೆಲ ಸ್ವಾಮೀಜಿಗಳು ಅನ್ನಿಸಿಕೊಂಡವರು ಸಿದ್ದು ಪರವಾಗಿ ಮಾತಾಡ್ತಾ ಇದ್ದಾರೆ. ಈ ಸ್ವಾಮೀಜಿಗಳು ಅದೇನು ದೇಶವನ್ನ ಕಟ್ಟೋಕೆ ಮಾತಾಡಿ ಅಂದ್ರೆ ರಾಜಕೀಯ ಮಾಡೋಕೆ ಮುಂದಾಗಿದ್ದಾರೆ. ಇದು ಗೆಳೆಯರೇ, Siddaramaiah ಹೊಸ ತಂತ್ರಗಾರಿಕೆಯನ್ನು ನಡೆಸಿ ರಿವರ್ಸ್ ಆಪರೇಷನ್ ಮಾಡಿ ಡಿ ಕೆ ಬ್ರದರ್ಸ್ ಮತ್ತು ಹೈಕಮಾಂಡ್ಗೆ ಸೆಡ್ಡನ್ನು ಹೊಡೆದು ಕೆಡ್ಡ ತೋಡಿ ಇಕ್ಕಟ್ಟಿಗೆ ಸಿಲುಕಿಸೋಕೆ ನಿಂತಿರೋದ್ರ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.